ನನ್ನ ಕರ್ಮ.
ಅಮ್ಮ.
ಮನೆ ನೆಮ್ಮದಿ ಕೆಡಿಸೋನ್ಗೆ ರೂಮಲ್ಲಿ.
ಏನ್ ಗೊತ್ತಾ, 1 ಅವರ್ ವಾಕ್ ಮಾಡ್ಬಿಟ್ಟು ಒಂದು 4-5 ರೂಲ್ಸ್ ಪಾಲಿಸ್ಬಿಟ್ರೆ ಏನೋ ದೊಡ್ಡ ಲೈಫಲ್ಲಿ ಚೇಂಜ್ ಬಂದ್ಬಿಡುತ್ತೆ ಅಂತಲ್ಲ. ಸೊ ನಮ್ಮ will power ಬಗ್ಗೆ ಗೊತ್ತಾಗುತ್ತೆ, ನಮ್ಮ ಬಾಡಿ ಕಂಡೀಷನ್ ಏನೈತೆ ಅಂತ ಗೊತ್ತಾಗುತ್ತೆ. ತುಂಬಾ ಜನ ವಿಡಿಯೋದಲ್ಲಿ ಕಾಮೆಂಟ್ ಮಾಡ್ತಾ ಇದ್ರೆ ಈ ಥರ ನಿಧಾನವಾಗಿ ನಡೆದ್ರೆ ಏನು ಕರಗಲ್ಲ ಅಂತ. ಇವಾಗ ತಾನೇ 3 ದಿನದಿಂದ ವಾಕಿಂಗ್ ಶುರು ಮಾಡಿದೀನಿ. 11 ವರ್ಷದಿಂದ ನಿಲ್ಸಿದ್ದು ವಾಕಿಂಗ್ನ. 2 ದಿನ ವಾಕ್ ಮಾಡಿದ್ಮೇಲೆ ಗೊತ್ತಾಯ್ತೈತೆ ನನ್ನ ದೇಹದ ಅಂಗಾಂಗಗಳು ಎಷ್ಟು ಶಕ್ತಿಶಾಲಿಯಾಗವೆ ಅಂತ. ಎಲ್ಲ ನಡ್ಗಾಡ್ತಾವೆ, ಅದ್ರಲ್ಲಿ ಕಾಲಂತೂ ಕೇಳಂಗೇ ಇಲ್ಲ. ಕಾಲ್ ಭಯಂಕರ ನೋಯ್ತೈತೆ, ಊದ್ಕೊಂಡ್ಬಿಟ್ಟೈತೆ ಬಿಡಿ. ಐಸ್ ಪ್ಯಾಕ್ ಎಲ್ಲ ಹಾಕೊಂಡು ವಾಕ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಸಹಜ ಅಂತ ನೀವು ಕಾಮೆಂಟ್ ಅಲ್ಲೆಲ್ಲ ತಿಳಿಸ್ತಾ ಇದ್ರಾ. ಸೊ ಹಂಗಾಗಿ ಜೈ ಶ್ರೀರಾಮ್ ಅಂತ ನುಗ್ತಾ ಇರೋದಷ್ಟೇ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ RV. 28 days lite challenge ನ ಡೇ 3ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಷ್ಟನೋ ಸುಖನೋ ಹೋಗವ, ಏನ್ ಮನುಷ್ಯ 1 ಅವರ್ ವಾಕ್ ಮಾಡಲಿಲ್ಲ ಅಂದ್ರೆ ಇನ್ನೇನು ಭೂಮಿ ಮೇಲೆ ಇದ್ದೇನು ಪ್ರಯೋಜನ ಅಲ್ವಾ? ಸೊ ಫಸ್ಟು ನೀರು ಕುಡ್ದ್ಬಿಡವ, ಅರ್ಧ ಲೀಟ್ರ್ ನೀರು. ಸದ್ಯಕ್ಕೆ ವಾರ್ಮ್ ವಾಟ್ರೆ ಕುಡಿತಾ ಇರೋದು. ಸೊ ನಿಮ್ಗೇನಾದರೂ ಈ ಮಂಡಿಗೆ ಈ ಮಂಡಿಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದ್ರೆ ಹೇಳಿ. ಸೊ ಇದು ಸ್ವಲ್ಪ ಸಣ್ಣ ಕಾಣಿಸ್ತಾ ಇರುತ್ತೆ, ಇದೊಂದು ಸ್ವಲ್ಪ ದಪ್ಪ ಕಾಣಿಸ್ತಾ ಇರುತ್ತೆ. ಸೊ ಈ ಜಾಗ ಫುಲ್ ಊದ್ಕೊಂಡ್ಬಿಟ್ಟೈತೆ. ಬಲಗಡೆ ಮಂಡಿ ಯಾವ ರೇಂಜ್ ಕೂತ್ಕೊಂಡಿದೆ ಅಂತಂದ್ರೆ ಒಂದು ಹೆಜ್ಜೆನೂ ಇಡೋಕ್ಕಾಗ್ತಿಲ್ಲ, ಆ ರೀತಿ ಊದ್ಕೊಂಡ್ಬಿಟ್ಟಿದೆ. ಕಾಲ್ನ ಒಂಚೂರು ಫೋಲ್ಡ್ ಮಾಡೋಕ್ಕಾಗ್ತಿಲ್ಲ. ಮೂರನೇ ದಿನದ ವಾಕಿಂಗ್ ಮಾಡಬೇಕು ಅಂದ್ರೆ 100% ಅವ್ರು ಪೈನ್ ಕಿಲ್ಲರ್ ತಗೋಬೇಕು. ಪೈನ್ ಕಿಲ್ಲರ್ ಎಲ್ಲ ತಗೊಳಕ್ ಮನ್ಸಿಲ್ಲ, ಹಾಗಾಗಿ ಸ್ವಲ್ಪ ಐಸ್ ಹಾಕ್ಬಿಟ್ಟು ಮಸಾಜ್ ಮಾಡೋಣ ಅಂತ. ಸಾಕು ಸಾಕು,
ಹೋಗಿರೋದೆ.
ಏನಕ್ಕೆ ಬತ್ತ
ಹಾಸ್ಪಿಟಲ್ ಐತೈತಾ?
ಊದ್ಕೊಂಡಂಗೆ ಆಗ್ಬಿಟ್ಟಿದೆ, ಬೆಂಡ್ ಮಾಡೋಕ್ಕೆ ಆಗ್ತಿಲ್ಲ ಕಾಲು.
ನನ್ನ ಕರ್ಮ.
ಅಮ್ಮ,
ಮನೆ ನೆಮ್ಮದಿ ಕೆಡಿಸೋನ್ಗೆ ರೂಮಲ್ಲಿ ಮಲ್ಕೊಳ್ಳೋ ರಾಜಯೋಗ.
ಏನಿಲ್ಲ.
ಹಾಲಲ್ಲಿ ಬಿದ್ದು ಬರ್ತಾ ಇದ್ದೀನಿ. ಏನ್ ಪಡ್ಕೊಂಡ್ ಬಂದಿದೀವೋ.
ಊದ್ಕೊಳ್ಳಿ ಊದ್ಕೊಳ್ಳಿ, ಕಾಲ್ ನಾವು ಗೆಲ್ಲತ್ತಾ ಆರ್ಮಿ ಗೆಲ್ತಾನ ಅಂತ ನೋಡ್ತೀರಂತೆ. ಬನ್ನಿ ವಾಕಿಂಗ್ ಶುರು ಮಾಡ್ಬಿಡವ. ನಿದ್ಗೆಟ್ಟೋ ಬುದ್ಗೆಟ್ಟೋ ಅಂತ ಒಂದು ಮಾತಿದೆ ನೋಡಿ. ವಾಚ್ ಹಾಕೊಂಡಿಲ್ಲ, ನೈಟ್ ಎಲ್ಲ ಕಾಲ್ ನೋವಿಂದ ಸರಿಯಾಗಿ ನಿದ್ದೆ ಬರಲಿಲ್ಲ. ನಿದ್ದೆಗಣ್ಣಲ್ಲೇ ಮರ್ತ್ಬಿಟ್ಟು ಬಂದ್ಬಿಡಿ ನೀವು ವಾಚ್ನ. ಏನು ವಾಚ್ ಹಾಕೊಂಬಂದಿಲ್ಲ ಅಂದ್ರೆ ವಾಕಿಂಗ್ ಮಾಡಕ್ ಜಾಗ ಕೊಡಲ್ವಾ? ಬನ್ನಿ, ಏನು ಸಮಸ್ಯೆ ಇಲ್ಲ. ನಮ್ಮ ಮೂರನೇ ದಿನದ ವಾಕಿಂಗ್ ಸ್ಟಾರ್ಟ್ ಆಗೋಯ್ತು. ನೀವು ಡೈಲಿ ವಾಕಿಂಗು, ರನ್ನಿಂಗು ಅಥವಾ ಎಕ್ಸರ್ಸೈಸ್ನ ಮಾಡ್ತೀರಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. 3 ದಿನದಿಂದ ಕುಕ್ರಳ್ಳಿ ಕೆರೆಗೆ ವಾಕಿಂಗ್ ಬರ್ತಾ ಇದೀನಿ. ಡೈಲಿ ಬಂದು ಈ ಗಿಡಗಳ ಮಧ್ಯದಿಂದ ಸೂರ್ಯ ಉದಯ ಆಗೋದನ್ನ ನೋಡ್ತಾ ಇರೋದು ಅದು ಬೇರೆನೇ ಮಜಾ ಬಿಡಿ, ಸಖತ್ ಖುಷಿ ಕೊಡ್ತೈತೆ. ತುಂಬ ಜನ ವಿಡಿಯೋದಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ ಈ ಥರ ನಿಧಾನವಾಗಿ ನಡೆದ್ರೆ ಏನು ಕರಗಲ್ಲ ಅಂತ. ಇವಾಗ ತಾನೇ 3 ದಿನದಿಂದ ವಾಕಿಂಗ್ ಶುರು ಮಾಡಿದ್ದೀನಿ. 11 ವರ್ಷದಿಂದ ನಿಲ್ಲಿಸಿದ್ದು ವಾಕಿಂಗ್ನ. ಸೊ ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಒಂದೇ ಸಮ ಓಡೋಕ್ಕೆ ಗಿಡಕ್ಕೆಲ್ಲ ಎಲ್ಲಾಗುತ್ತೆ ಹೇಳಿ. 95 kg ದೇಹ ಐತೆ, ನಿಧಾನವಾಗಿ ದೇಹನ ದಂಡಿಸ್ಬೇಕು. ಏನಾದರೂ ಓವರಾಗಿ ದಂಡ್ಸಕ್ಕೆ ಹೋಗ್ಬಿಟ್ಟು ದೇಹನ ಏನಾರ ಮುರ್ಕಾಗಿರ್ಕೊಂಡು ಹೋದ್ರೆ ಏನು ಕತೆ ಹೇಳಿ. ಸೊ ಹಂಗಾಗಿ ಜೋಪಾನವಾಗಿ ಮಾಡ್ತಾ ಇದೀನಿ.
ಇವಾಗೇನು ಇಷ್ಟೊತ್ತು ನಾನು ಸರ್ಕಸ್ ಮಾಡಿದೆ, ಸರಿನಾ ತಪ್ಪು ಅಂತ ನಿಮ್ಗೆ ಗೊತ್ತಿದ್ರೆ ತಿಳಿಸಿ. ನಾನಂತೂ ಯಾವುದೇ ಫಿಸಿಕಲ್ ಟ್ರೈನರ್ ಹತ್ರ ಇದೇನೇನು ಕಲ್ತಿಲ್ಲ. ನಾನು ಮಾಡಿದ್ದು ತಪ್ಪೋ ಸರಿನಾ ಅಂತನೂ ನನಗೆ ಗೊತ್ತಿಲ್ಲ. ನನ್ನ ಸರ್ಕಸ್ನ ನಾನೇ ಮಾಡ್ಕೋತೀನಿ. ನಿಮ್ಗೇನು ಫಿಸಿಕಲ್ ಆಗಿ ಎಕ್ಸರ್ಸೈಸ್ ಗೊತ್ತು, ನೀವು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನನ್ನ ಸರ್ಕಸ್ ಅಂತ ಫಾಲೋ ಮಾಡಬೇಡಿ.
ಏನು ಗೊತ್ತಾ, 1 ಅವರ್ ವಾಕ್ ಮಾಡ್ಬಿಟ್ಟು ಒಂದು ನಾಲ್ಕೈದು ರೂಲ್ಸ್ ಪಾಲಿಸ್ಬಿಟ್ರೆ ಏನೋ ದೊಡ್ಡ ಲೈಫಲ್ಲಿ ಚೇಂಜ್ ಬಂದ್ಬಿಡುತ್ತೆ ಅಂತಲ್ಲ. ಸೊ ನಮ್ಮ will power ಬಗ್ಗೆ ಗೊತ್ತಾಗುತ್ತೆ, ನಮ್ಮ ಬಾಡಿ ಕಂಡೀಷನ್ ಏನೈತೆ ಅಂತ ಗೊತ್ತಾಗುತ್ತೆ. ಸೊ ವಿಡಿಯೋ ಮುಖಾಂತರ ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಮಾಡ್ದಂಗೂ ಆಗುತ್ತೆ. ವರ್ಷನ್ಗಟ್ಲೆಯಿಂದ ವಾಕ್ ಮಾಡಬೇಕು ವಾಕ್ ಮಾಡಬೇಕು ಅಂತ ನಂತರನೇ ಪ್ಲಾನ್ ಮಾಡೋದವ್ರಿಗೆ ಒಂದಷ್ಟು ಇನ್ಸ್ಪೈರ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಹಂಗಾಗಿ ಈ ವಿಡಿಯೋ ಮತ್ತು ಈ ಚಾಲೆಂಜು ಜೊತೆಗೆ ನನ್ನ will power check ಮಾಡೋಕ್ಕಷ್ಟೇ.
6:50ಕ್ಕೆ ವಾಕ್ ಶುರು ಮಾಡಿದ್ದು, ಇವಾಗ 8 ಗಂಟೆ ಆಯಿತು.
ಮೂರನೇ ದಿನದ ವಾಕಿಂಗು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಯಿತು. ಎಂಥ ಕಾಲು ನೋವಿದ್ರು ಏನಿದ್ರು ಓಕೆ, ಮುಂದೆ ಮುಂದೆ ಇನ್ನೂ ಇಂಪ್ರೂವ್ ಮಾಡವ. 3 ದಿನ ವಾಕಿಂಗಲ್ಲೇ ಕಾಲು ನೋವು 3 ಲೋಕ ತೋರಿಸ್ಬಿಟ್ಟೈತೆ. ಸೊ ನಾಳೆ ಏನು ಕಂಡೀಷನ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡವ. ಆಗಿದ್ದಾಗ್ಲಿ ಮಾದಪ್ಪನ ಜಾತ್ರೆ ಅಂತ ವಾಕಿಂಗ್ ಅಂತೂ ಬಿಡಲ್ಲ. ಸೊ ಕಾಲು ನೋವು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಮೊಳಕೆ ಕಾಳು ಸಾರಲ್ಲಿ ಉಪ್ಸಾರು ಮಾಡೋದು ಸೂಪರ್ ಆಗಿರುತ್ತೆ, ಮಸಾಲೆ ಸಾಂಬಾರ್ ಮಾಡೋದು ಸೂಪರ್ ಆಗಿರುತ್ತೆ. ನನ್ನ 28 ಡೇಸ್ ಚಾಲೆಂಜ್ ಕಂಪ್ಲೀಟ್ ಮಾಡೋಕ್ಕೆ ಪ್ರೋಟೀನು ವಿಟಮಿನ್ ಇದೆ, ಮುದ್ದೆ ಮನೆ ಊಟ ಆದಷ್ಟು. ನನ್ನ 28 days lite challenge ನ ರೂಲ್ಸ್ಗಳೆಲ್ಲ ತಿಳ್ಕೊಬೇಕು ಅಂತಂದ್ರೆ ಡೇ 1 ಡೇ 2 ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ.
ಸೊ ಡೇ 3 ಚಾಲೆಂಜ್ಗೆ ಬೆಳಗ್ಗೆ ಹೇಳ್ತೀನ ಇಲ್ವಾ ಅಂತ ಗೊತ್ತಿಲ್ಲ, ಮಂಡಿ ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟೈತೆ. ಸೊ ಇವಾಗ ಕಷಾಯದ ಟೈಮ್, 2 ಶಾಟ್ ತಗೋಬೇಕು. ಸೊ ಎರಡನೇ ಶಾಟು. ಈ ವಿಡಿಯೋನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ನಾನು ನಿಮ್ಮ ಆರ್ವಿ. ನಮಸ್ಕಾರ, ಡೇ 4 ಅಲ್ಲಿ ಸಿಗ್ತೀನಿ.